ಉಳಿಯೋ ಸಾಧ್ಯತೆ ಇದೆ.
ನೋಡ್ರಿ, ನೂರ ಮೂವತ್ತಾರು ಸೀಟ್ ಅದಾವರು.
ಈ ಕ್ಯಾಮ್ರಾ.
ಕಾಂಗ್ರೆಸ್ ಗೌರ್ಮೆಂಟ್ ಸ್ಟೇಬಲ್ ಆಗೇ ಉಳಿತೈತೆ, ಅದಕ್ಕೇನು ಪ್ರಶ್ನೆ ಇಲ್ಲ. ಸಿದ್ದರಾಮಯ್ಯನವರು ಒಬ್ಬರು ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡತ್ತಾರ, ಅವ್ರೇನು ಶಾಸಕತ್ವದಿಂದ ರಾಜೀನಾಮೆ ಕೊಡತ್ತಿಲ್ಲ. ಏನಾಗುತ್ತೆ?
ಇಲ್ಲ, ಸಿಂಘ್ವಿ ಮತ್ತು ಡಿ ಕೆ ಶಿವಕುಮಾರ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತಾ ಇದ್ದಾರೆ. ಇಲ್ಲ, ಸಿಂಘ್ವಿ ಮೇಲೆ ತುಂಬ ಒಳ್ಳೆ ಸಂಬಂಧ ಇದೆ ಡಿ ಕೆಂದು.
ಯಾರ್ದು?
ಸಿಂಘ್ವಿ ಸಿಂಘ್ವಿ ಆಮೇಲೆ ಡಿ ಕೆ ಶಿವಕುಮಾರ್ ಪ್ರಭಾವ ಬೇರೆ ಈ ರೀತಿ ಡಿ ಕೆ ಸಿದ್ದರಾಮಯ್ಯ ತೊಂದರೆ ಕೊಡ್ತಾ ಇದ್ದಾರೆ.
ಹಾಂ, ಅಲ್ಲಿ ಪಾಪ ಮನು ಸಿಂಗ್ ಅವರು ಅತ್ಯಂತ ಉತ್ತಮವಾಗಿ ಅವ್ರು ಆರ್ಗ್ಯುಮೆಂಟ್ ಮಾಡಿದ್ದಾರೆ, ತಮ್ಮದು ಬೆಸ್ಟ್ ಕೆಪಾಸಿಟಿ ಒಳಗೆ ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಸೊ ಅದ್ರಾಗೆ ಓಪನ್ ಆಗಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಮತ್ತು ಬರೀ ಮನು ಸಿಂಘ್ವಿ ಒಬ್ಬರೇ ಇದ್ದಿದ್ದಿಲ್ಲ, ಬೇರೆ ಬೇರೆ ಲಾಯರ್ಸು, ಬ್ಯಾಟ್ರಿ ಆಫ್ ಲಾಯರ್ಸ್ ಇದ್ರಲ್ಲಿ ಆ ಆರ್ಗ್ಯುಮೆಂಟ್ ಮಾಡೋಕೆ. ಹಾಂ, ಸೊ ಹಂಗಾಗಿ ಅದು
ಬಿ ಜೆ ಪಿ ಹೋರಾಟ ಇರುತ್ತೆ ಸರ್, ಸಿದ್ದರಾಮಯ್ಯ ರಾಜೀನಾಮೆ ಕೊಡೋವರೆಗೂ.
ಹಂಡ್ರೆಡ್ ಪರ್ಸೆಂಟ್ ರೀ. ಇವತ್ತು ಇಡೀ ಕರ್ನಾಟಕ ಜನತೆ ಏನು ಅಪೇಕ್ಷೆ ಪಡತ್ತಾರ? ಇವತ್ತು ಮುಖ್ಯಮಂತ್ರಿ ಒಬ್ಬರು ಎಫ್ ಐ ಆರ್ ಆದಮೇಲೆ ಇವತ್ತಿಲ್ಲ ನಾಳೆ ಅವ್ರು ಜೈಲಿಗೆ ಹೋಗ್ತಾರೆ. ಜೈಲಿಗೆ ಹೋಗುವಂಥ ಮ ಜೈಲಿಗೆ ಹೋಗಿ ಅವರು ಆಡಳಿತ ಮಾಡ್ಬೇಕಾಯ್ತು. ನಮಗೇನು ಆದರ್ಶ, ಕರ್ನಾಟಕದ ಜನತೆಗೆ ಆದರ್ಶ ಏನು ಆ ಸೂರ್ಯನಂತಾರ ಜೈಲು. ಸೊ ಲಾಲು ಪ್ರಸಾದ್ ಯಾದವ್ ಅಂತವ ತನ್ನ ಮೇಲೆ ಕೇಸ್ ಆದಕ್ಕೂ ರಾಜೀನಾಮೆ ಕೊಟ್ಟ. ಅತ್ಯಂತ ನಮ್ಮ ಭ್ರಷ್ಟ ಮತ್ತು ಅತ್ಯಂತ ಕೆಟ್ಟ ರಾಜಕಾರಣಿ ಅನ್ನುವಂಥ ದೇಶದಲ್ಲಿ ಪ್ರತೀತಿ ಇರುವಂಥವು.
ಹ್ಞೂ
ಅವನು ಮಾರ ಅವನು ಅವನಿಂದ ಅವನಿಂದಾದ್ರೂ ಚಲೋ, ಅವನಕ್ಕಿಂತ ಆದ್ರೂ ಚಲೋ ಇರ್ಬೇಕಲ್ಲ.
ಅವನಕ್ಕಿಂತ ಕಡೆ ಅದಾರ ಅಂತೀರಿ ಸರ್.
ಸರ್ ಸರ್ ಒಂದು ಬಿ ಜೆ ಪಿ ರಾಜ್ಯದಲ್ಲಿ.